Hi friends, welcome to our YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರಾಗಿದ್ದೀನಿ. ಸೊ ನಾನಿವತ್ತು ಸಂಜೆಯಿಂದ ವ್ಲಾಗನ್ನು ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಬೆಳಗ್ಗೆಯಿಂದ ವ್ಲಾಗನ್ನು ಮಾಡೋಕ್ಕಾಗಲಿಲ್ಲ, ಸ್ವಲ್ಪ ಮೂಡ್ ಔಟಲ್ಲಿದ್ದೆ. ರೀಸನ್ ಏನು ಅಂತ ನಾನು ಹೇಳ್ತೀನಿ. ಸೊ ವ್ಲಾಗನ್ನು ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿದ್ರೆ ರೀಸನ್ ಏನು ಅಂತ ಗೊತ್ತಾಗುತ್ತೆ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಕಾಣುವಂತಹ ಬೆಲ್ ಐಕಾನ್ ಬಟನನ್ನು ಕ್ಲಿಕ್ ಮಾಡಿಕೊಂಡ್ರೆ ನಾನು ಯಾವುದೇ ಹೊಸ ವಿಡಿಯೋ ಹಾಕಿದ್ರೂ ನೋಟಿಫಿಕೇಷನ್ ಬರುತ್ತೆ, ಇವಾಗ ತಕ್ಷಣ ನೀವೇ ನೋಡ್ಬೋದು. ಸೊ ನಾನು ಮೊನ್ನೆ ವ್ಲಾಗಲ್ಲಿ ನಿಮ್ಮ ಜೊತೆ ಹೇಳಿದೆ, ಏನೇ ರೀಸನ್ ಇದ್ರೂ ನಾನು ವ್ಲಾಗನ್ನು ಸ್ಟಾಪ್ ಮಾಡಲ್ಲ, ನಿಮ್ಮ ಜೊತೆನೂ ಕೂಡ ನಾನು ಶೇರ್ ಮಾಡ್ಕೊಳ್ತೀನಿ. ಖುಷಿಯಾಗಿದ್ದಾಗ ಮಾತ್ರ ವ್ಲಾಗ್ ಮಾಡೋದು. ಸೊ ಈ ಥರ ಫ್ಯಾಮಿಲಿ ಇಶ್ಯೂಸ್ಗಳು, ಸಣ್ಣ ಪುಟ್ಟ ಪ್ರಾಬ್ಲಮ್ ಆದಾಗ ಮಾತ್ರ ಸ್ಕಿಪ್ ಮಾಡೋದು, ಇದೆಲ್ಲ ಮಾಡಲ್ಲ. ಏನೇ ಇದ್ರೂ ಓಪನ್ ಅಪ್ ಆಗಿ ನಾನು ಶೇರ್ ಮಾಡ್ಕೊಳ್ತೀನಿ, ನನ್ನ ಡೈಲಿ ವ್ಲಾಗನ್ನು ನಾನು ಶೇರ್ ಮಾಡ್ಕೊಳ್ತೀನಿ ಅಂತ ನಾನು ಪ್ರಾಮಿಸ್ ಮಾಡಿದ್ದೆ ಒಬ್ಬರ ಜೊತೆ 3 ಡೇಸ್ ವ್ಲಾಗಲ್ಲಿ ಕಾಮೆಂಟಿಂಗಲ್ಲಿ ಏನೇ ಆದ್ರೂ ಮಿಸ್ ಮಾಡಲ್ಲ ವ್ಲಾಗನ್ನು ಅಂತ. ಅದು ಸಡನ್ಲಿ ನೆನಪಾಯಿತು. ಬೆಳಗ್ಗೆಯಿಂದ ನಾನು ವ್ಲಾಗ್ ಮಾಡೋದು ಬೇಡ ಅಂದ್ಬಿಟ್ಟು ಸುಮ್ಮನೆ ಮೂಡ್ ಔಟ್ ಆಗಿದ್ದೆ. ಬೆಳಗ್ಗೆ ಎದ್ದು ಮಾಮೂಲಿ ದೇವಸ್ಥಾನಕ್ಕೆಲ್ಲ ಹೋಗಿದ್ದು ಬಂದ್ವಿ. ನಿನ್ನೆ ಆಗಿದ್ದೊಂದು ಸಣ್ಣ ಪುಟ್ಟ ಘಟನೆಗಳಿಂದ ನಾನು ಮೂಡ್ ಔಟ್ ಆಗಿದ್ದೆ, ಹಾಗಾಗಿ ವ್ಲಾಗ್ ಮಾಡೋಕ್ಕಾಗಲಿಲ್ಲ. ಆ ಘಟನೆಗಳೇನಪ್ಪ ಅಂದರೆ, ಶಿವು ಅವರು ಡ್ಯೂಟಿಗೆ ಗಾಡಿ ತಗೊಂಡು ಹೋಗಿದ್ದು, ಸ್ವಲ್ಪ ಸ್ಕಿಡ್ ಆಗಿಬಿಟ್ಟು ಒಂದು ಸ್ಮಾಲ್ ಆಕ್ಸಿಡೆಂಟ್ ಆಗಿತ್ತು. ಅಂದರೆ ಕೈ ಸ್ವಲ್ಪ ಉರ್ಚ್ಕೊಬಿಟ್ಟಿತ್ತು ಆ್ಯಂಡು ಕಾಲು ಸ್ವಲ್ಪ ಹಳ್ನೋವು ಅಂತಾರಲ್ಲ, ಅದು ನಿಂತ್ಕೊಂಡೈತೆ, ಕಾಲು ಊದ್ಕೊಂಡೈತೆ. ಸೊ ಇದನ್ನ ನೋಡಿಬಿಟ್ಟು ಆ್ಯಂಡ್ ನನಗೆ ಸಡನ್ಲಿ ಅವ್ರು ಹೇಳಿದ ತಕ್ಷಣ ಎಷ್ಟು ಭಯ ಆಗೋಯ್ತು ಅಂತಂದರೆ ಅಷ್ಟಿಷ್ಟಲ್ಲ ಯಪ್ಪ, ಅವ್ರು ನೋಡೋವರೆಗೂ ನಂಗೆ ಸಮಾಧಾನನೇ ಇರಲಿಲ್ಲ. ಯಾಕಂದರೆ ನನಗೆ ಅವರು ಅಂದರೆ ಅಷ್ಟು ಇಷ್ಟ. ಆಗ ಒಂದು ಸ್ವಲ್ಪ ನೋವಾದರೂ ನಂಗೆ ಸೀರಿಯಸ್ಲಿ ತಡ್ಕೊಳಕ್ಕಾಗಲ್ಲ. ಎಷ್ಟಾರು ಜಗಳ ಆಡ್ಬೋದು ಅವರು ನಾನು, ಬಟ್ ಅವ್ರು ಏನಾದ್ರು ಮಿಸ್ಟೇಕ್ಗಳನ್ನೂ ಮಾಡ್ಬೋದು. ಬಟ್ ನಮ್ಮಿಬ್ಬರ ಮಧ್ಯೆ ಪ್ರೀತಿಗಂತೂ ಯಾವುದೇ ರೀತಿ ಕೊರತೆ ಅಂತೂ ಇಲ್ಲ. ನನಗೇನಾರು ಆಯಿತು ಅಂದ್ರೆ ಅವರು ಸಹಿಸ್ಕೊಳ್ಳಲ್ಲ, ಅವ್ರಿಗೇನಾರು ಆಯಿತು ಅಂದರೆ ನನ್ನ ಕೈಲಿ ಸೀರಿಯಸ್ಲಿ ಸಹಿಸ್ಕೊಳ್ಳೋಕ್ಕಾಗಲ್ಲ. ಲಾಸ್ಟ್ ಟೈಮು ಕೂಡ ಅದೇ ರೋಡಲ್ಲಿ ಅವರು ಬಿದ್ದಿದ್ರು ಡ್ಯೂಟಿಗೆ ಹೋಗ್ಬೇಕಾದ್ರೆ. ಅವಾಗ ಜಾಸ್ತಿ ಪೆಟ್ಟಾಗಿತ್ತು, ಗಾಡಿಗೆಲ್ಲ ಕೂಡ ಜಾಸ್ತಿ ಪೆಟ್ಟಾಗಿತ್ತು. ಈ ಟೈಮು ಕೂಡ ಅದೇ ಪ್ಲೇಸಲ್ಲಿ ಸ್ಕಿಡ್ಡಾಗಿ ಬಿದ್ದಿದ್ದಾರೆ. ನಮ್ಮ ಅದೃಷ್ಟಕ್ಕೆ ಜಾಸ್ತಿ ಏನೂ ಪೆಟ್ಟಾಗಲಿಲ್ಲ, ಒಂಚೂರು ಪರ್ಚ್ಕೊಂಡಂಗಾಗಿದೆ, ಒಂಚೂರು ಅಳ್ನೋವು ನಿಂತ್ಕೊಂಡೈತೆ ಅಷ್ಟೇ ದೇವ್ರ ದಯದಿಂದ. ಸೊ ಅದು ರಿಲೀಫ್. ಅವ್ರು ಬಂದಮೇಲೆ ನೋಡಿಬಿಟ್ಟು ಸ್ವಲ್ಪ ಆಗಿರೋದು ನೋಡಿಬಿಟ್ಟು, ಸ್ವಲ್ಪ ಆಗಿದ್ರು ನನ್ನ ಕೈಲಿ ನೋವು ತಡ್ಕೊಳಕ್ಕೆ ಆಗ್ತಾ ಇರಲಿಲ್ಲ, ಎಷ್ಟು ನೋವ್ತಿರುತ್ತೆ ಏನೋ ಅಂದ್ಕೊಂಡು. ಬಿದ್ದಾಗ ಬಾಡಿ ಫುಲ್ಲು ಫೋರ್ಸಾಗಿ ಬೀಳ್ತು ಅಂದಾಗ ಇಡೀ ಬಾಡಿನ ಪೇನ್ ಬರೋ ಚಾನ್ಸಸ್ ಇರುತ್ತೆ. ಪೇನ್ ಬರೋ ಚಾನ್ಸಸ್ ಅಲ್ಲ, ಪೇನ್ ಬಂದೇ ಬರುತ್ತೆ. ಸೊ ಅವರು ನೈಟ್ ಫುಲ್ಲು ಕಾಲು ನೋವು ಕೈ ನೋವು ಅಂತಿದ್ದಕ್ಕೆ ನೋಡಿಬಿಟ್ಟೆ ನಂಗೆ ಅದನ್ನ ಬೆಳಗಾನ ನಿದ್ದೆ ಮಾಡಿಲ್ಲ, 3-4 ಸಲ ಎದ್ದು ಎದ್ದು ಕೂತ್ಕೊಳ್ತಾಯಿದ್ರು. ಈ ಥರ ಆಯಿತು. ಅದು ಒಂದು ಸಿಕ್ಕಾಪಟ್ಟೆ ಬೇಜಾರಾಯಿತು ನಿನ್ನೆ ನೈಟಿಂದ. ನಿನ್ನೆ ನೈಟ್ it's bad night. ನಿನ್ನೆ ಸಂಡೇ ಸೊ ಈ ಥರ ಆಯಿತು. ಆಮೇಲೆ ಬ್ಯಾಕ್ ಟು ಬ್ಯಾಕ್ ಶಿವವ್ರಿಗೆ ಆ ಥರ ಆಯಿತು ಅಂತ ಗೊತ್ತಾದ ತಕ್ಷಣ ಇನ್ನೂ ಒಂದು ನಮ್ಮ ಅಕ್ಕ ಬಂದರು. ಸೊ ನಮ್ಮ ದೊಡ್ಡಮ್ಮನ ಮಗಳು ಅವರು ಬಂದು ಹೇಳಿದ್ರು, ನಮ್ಮ ಮಾಮಂಗೂ ಮತ್ತು ನಮ್ಮ ಅಮ್ಮನ ಮಗಳಿಗೂ ಅವ್ರಿಗೂ ಕೂಡ ಗಾಡೀಲಿ ಬಿದ್ದುಬಿಟ್ಟು ಅವರು ಕೂಡ ಪೆಟ್ಟು ಮಾಡ್ಕೊಂಡಿದ್ದಾರೆ. ಸೊ ಅವರು ಪೆಟ್ಟಾಗಿರೋದು ನೆನೆಸ್ಕೊಂಡ್ರೆ ಇನ್ನೂ ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು. ನಮ್ಮ ಅಮ್ಮಂಗೆ ಮಂಡಿ ಪರ್ಚ್ಕೊಂಡೈತೆ ಆ್ಯಂಡ್ ಕೈ ಒಂಚೂರು ಪರ್ಚ್ಕೊಂಡೈತೆ. ಬಟ್ ನಮ್ಮ ಅಮ್ಮನ ಮಗಳಿಗೆ ಜಾಸ್ತಿ ಪೆಟ್ಟಾಗ್ಬಿಟ್ಟೈತೆ, ಕೈ ಕಾಲೆಲ್ಲ ಒರ್ಚೋಗ್ಬಿಟ್ಟೈತೆ. ಅವಳು ಇನ್ನೂ ಚಿಕ್ಕ ಪುಟ್ಟಕ್ಕಿದ್ದಾಳೆ ಅಲ್ವಾ, ಅವಳು ಇವಾಗ ಸೆಕೆಂಡ್ ಇಯರ್ ಇದ್ರೂ ಇನ್ನೂ ಸಣ್ಣಕ್ಕೆ ಒಂಥರ ಪುಟ್ಟ ಪುಟ್ಟಕ್ಕೆ ಪುಟ್ಟ ಹುಡುಗಿ ಥರನೇ ನಂಗೆ ಅವಳು ಇನ್ನೂ ಫೀಲ್ ಆಗೋದು. ಸೊ ಅವಳಿಗೆ ಕಾಲೆಲ್ಲ ತುಂಬ ಪೆಟ್ಟಾಗ್ಬಿಟ್ಟಿದೆ, ಕಾಲೆಲ್ಲ ಪರ್ಚ್ಕೊಬಿಟ್ಟಿದೆ, ಕೈಯೆಲ್ಲ ಪರ್ಚ್ಕೊಬಿಟ್ಟಿದೆ. ಅದು ನೋಡ್ಬಿಟ್ಟೆ ನನಗೆ ಸಿಕ್ಕಾಪಟ್ಟೆ ಬೇಜಾರಾಯಿತು. ನೈಟು ವೀಡಿಯೋ ಕಾಲ್ ಮಾಡಿದರು, ಅದು ನೋಡ್ಬಿಟ್ಟೆ ನನಗೆ ಬೆಳಗಾನ ನಿದ್ದೆ ಮಾಡಿಲ್ಲ. ಹೆಂಗಪ್ಪ ನೋವು ತಡ್ಕೋತಾಳೆ ಅವಳು, ಹಿಂಗೆ ನಮ್ಗೊಂಚೂರು ನಂಗೆ ಸೀರಿಯಸ್ಲಿ ಒಂಚೂರು ಪರ್ಚ್ಕೊಂಡ್ರು ನನ್ನ ಕೈಲಿ ನೋವು ತಡ್ಕೊಳಕ್ಕಾಗಲ್ಲ. ಇನ್ನು ಫುಟ್ ಇದೆಯಲ್ಲ ನೋಡಿ, ಕಾಲ್ದು ಮಾಮೂಲಿ ಇಂಬಡಿ ಅಂತಾರಲ್ಲ, ಹಿಂಬಡಿಯಿಂದ ಹಸ್ತಾ ಇರುತ್ತಲ್ಲ ನೋಡಿ, ಅಲ್ಲಿಂದ ಫುಲ್ಲು ಒಂಥರ ಸ್ಕಿನ್ನೇ ಒಂಥರ ಹೋಗ್ಬಿಟ್ಟಿದೆ, ಆ ಥರ ಆಗ್ಬಿಟ್ಟಿದೆ. ಯಪ್ಪ, ಅದು ನೋಡಿಬಿಟ್ಟು ನನಗೆ ಅಳುನೇ ಬಂದಂಗೆ ಆಗೋಯ್ತು. ಯಾಕಂದರೆ ಸಂಜನಂಗೂ ನನಗೂ ಒಂಥರ ಸ್ಪೆಷಲ್ ಬಾಂಡಿಂಗ್ ಅಂತಲೇ ಹೇಳ್ಬೋದು. ಅವಳು ಚಿಕ್ಕದಿಂದ ನನ್ನ ಹತ್ರನೇ ರಜಕ್ಕೆ ಬರ್ತಾಯಿದ್ಲು, ಬೇಸಿಗೆ ರಜಕ್ಕೆ ನನ್ನ ಹತ್ರನೇ ಸ್ವಲ್ಪ ದಿನ ಇರ್ತಾಯಿದ್ಲು. ಆ್ಯಂಡ್ ನಾನು ಕೂಡ ಬೇಸಿಗೆ ರಜಕ್ಕೆಲ್ಲ ನಾನು ನಮ್ಮ ಅಮ್ಮರವ್ರಿಗೇ ಹೋಗ್ತಾಯಿದ್ದಿದ್ದು. ಹಾಗಾಗಿ ಅವ್ರುಗಳ ಜೊತೆ ನನಗೆ ತುಂಬ ಬಾಂಡಿಂಗು. ಅವ್ರು ನನಗಿಂತ ಚಿಕ್ಕವರಾಗಿದ್ರು ಅವ್ರುಗಳ ಜೊತೆ ನನಗೆ ತುಂಬ ಬಾಂಡಿಂಗು, ನನಗಿಂತ ಚಿಕ್ಕವ್ರನ್ನೋ ಫೀಲ್ ಆಗಲ್ಲ. ನನಗೆ ಈ ಥರ ಸಂಜೆ ನಂಗೆ ಈ ಥರ ಆಗಿದ್ದು ನೋಡ್ಬಿಟ್ಟು ಸಿಕ್ಕಾಪಟ್ಟೆ ಬೇಜಾರಾಯ್ತು, ಹೆಂಗಪ್ಪ ನೋವು ತಡ್ಕೋತಾಳೆ ಅಂತೆಲ್ಲ. ಅದೇ ರೀಸನ್ಗೆ ನನಗೆ ರಾತ್ರಿ ಎಲ್ಲ ಫುಲ್ಲು ನಿದ್ದೆ ಬರಲಿಲ್ಲ. ಆಮೇಲೆ ಮಾರ್ನಿಂಗ್ ಎದ್ಮೇಲೆ ಹೆಂಗಿದ್ರು ಮಂಡೇ ಆಗಿತ್ತಲ್ವ, ಸುಮ್ಮನೆ ಇದೇ ಮೂಡಲ್ಲಿತ್ತು ಅಂದರೆ ಇಡೀ ಡೇ ಫುಲ್ಲು ಮೂಡ್ ಔಟಾಗೇ ಇರಬೇಕಾಗುತ್ತೆ. ಸೊ ಏನೇನು ಪ್ರಾಬ್ಲಮ್ಸ್ ಬರುತ್ತೆ ಅದನ್ನೆಲ್ಲ ಎದುರಿಸ್ಲೇಬೇಕಲ್ವ ಅಂದ್ಬಿಟ್ಟು ಎದ್ದು ವಾರ ಎಲ್ಲನೂ ಮಾಡಿಬಿಟ್ಟು ನಮ್ಮ ಮನೆ ದೇವರು ವೈದ್ಯನಾಥೇಶ್ವರಕ್ಕೆ ಹೋಗಿದ್ವಿ. ಸೊ ಅದು ಮದ್ದೂರಲ್ಲಿರೋದು. ವೈದ್ಯನಾಥೇಶ್ವರಕ್ಕೆ ಬೆಳಗ್ಗೆ ಒಂದು 7 o'clock ಅಷ್ಟರೆಲ್ಲ ಮನೆಯಿಂದ ಬಿಟ್ಟಿದ್ವಿ. ವೈದ್ಯನಾಥೇಶ್ವರಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದುಬಿಟ್ಟು ನೆಕ್ಸ್ಟು ನಾವು ಮನೆಗೆ ಹೋಗಿದ್ವಿ. ನಾನು ಶಿವು ಮನೆಗೆ ಹೋಗ್ಬಿಟ್ಟು ಅಲ್ಲೂ ಕೂಡ ತಿಂಡಿ ಮಾಡಿಟ್ಟು ಹೋಗಿದ್ದೆ. ತಿಂಡಿ ತಿಂದ್ಕೊಂಡು ನಾನು ಮಂಡ್ಯಕ್ಕೆ ಬಿಡಿಸ್ಕೊಂಡೆ. ನಮ್ಮ ಮಾಮ ನಮ್ಮ ಅಮ್ಮನ ಮಗಳು ಬರ್ತಾರೆ ಅಂತ ಅಂದ್ಕೊಂಡಿದ್ದೆ ಎಕ್ಸ್ರೇ ಮಾಡಿಸೋಕ್ಕೆ. ಹಾಗಾಗಿ ನಾನು ಮಂಡ್ಯ ಬಂದಿದ್ದೆ. ಶಿವರು ಡ್ಯೂಟಿಗೆ ಹೋದರು. ಅವ್ರಿಗೇನು ಇವಾಗ ನೋವು ಕಮ್ಮಿ ಆಗಿತ್ತಂತೆ, ಆರಾಮಾಗಿ ಡ್ಯೂಟಿಗೆ ಹೋದರು. ಬಸ್ಸಲ್ಲೇ ಹೋಗ್ತಾ ಇದ್ದಿದ್ದು ಯಾವಾಗಲೂ ಮಂಡ್ಯದಲ್ಲಿ ಗಾಡಿ ಹಾಕ್ಬಿಟ್ಟು. ಬಟ್ ಬಾರ್ಡರ್ ಟೈಮ್ ಅಂತ ಇರುತ್ತಲ್ಲ ಕೆಲವೊಂದು ಟೈಮು, ಏನು ಮಾಡೋಕ್ಕಾಗಲ್ಲ. ನಿನ್ನೆ ಥರ ಆಯಿತು. ಈಗ ನಮ್ಮ ಮಾಮವ್ರಿಗೆ ವೆಯ್ಟ್ ಮಾಡ್ತಾಯಿದ್ದೆ, ಬಟ್ ಅವರು ಇವತ್ತು ಕಾರಣಾಂತರಗಳಿಂದ ಬರೋಕ್ಕಾಗಲಿಲ್ಲ, ನಾಳೆ ಬರ್ತೀನಿ ಅಂತ ಹೇಳಿದ್ರು. ಈ ಥರ ಫ್ಯಾಮಿಲಿಗಳಲ್ಲಿ ಈ ಥರ ಪ್ರಾಬ್ಲಮ್ಸ್ಗಳಾದಾಗ, ಅದು ಹತ್ರದಲ್ಲಿ ನಾವು ಇಷ್ಟಪಡೋ ವ್ಯಕ್ತಿಗಳಿಗಾದಾಗ ತಡ್ಕೊಳಕ್ಕಾಗಲ್ಲ. ನನಗೆ ನಮ್ಮ ಮಾಮಂದಿರಲ್ಲಿ ಎಲ್ಲರಿಗಿಂತ ಹೆಚ್ಚು ಇಷ್ಟ ಅಂತಂದರೆ ನನಗೆ ಲಾಸ್ಟ್ ಮಾಮನೇ ಇಷ್ಟ. ನಾನು ಆ್ಯಕ್ಚುಲಿ ಮಾವ ಮಾಮ ಅಂತ ಅನ್ನಲ್ಲ ವೀಡಿಯೋದಲ್ಲಿ ಅಂತ ಇದ್ದೀನಿ, ಅಪ್ಪ ಅಂತಲೇ ಅನ್ನೋದು.
ಯಾಕಂದರೆ ಚಿಕ್ಕದಿಂದ ನಮ್ಮನ್ನ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ನನ್ನ ಕಾಲೇಜ್ ಟೈಮಲ್ಲಾಗಿರ್ಬೋದು, ಸ್ಕೂಲ್ ಟೈಮಲ್ಲಾಗಿರ್ಬೋದು, ನಮ್ಮನ್ನು ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಆ್ಯಂಡ್ ಎಲ್ಲದಕ್ಕೂ ಹೆಲ್ಪ್ ಅವರೇ ಮಾಡೋದು ನಮಗೆ. ಹಂಗಾಗಿ ನನಗೆ ಅವ್ರುಗಳ ಜೊತೆ ತುಂಬ ಬಾಂಡಿಂಗು. ಅಂದರೆ ನನಗೆ ಮಾವ ಅನ್ನೋದಕ್ಕಿಂತ ಹೆಚ್ಚಾಗಿ ಅಪ್ಪ ಅಪ್ಪ ಅಂದು ರೂಢಿ ನನಗೆ. ಮಾವ ಅಂತ ಇದುವರೆಗೂ ನನ್ನ ಮಾವ ಅಂತ ಹೇಳೇ ಇಲ್ಲ ನಾನು. ನಮ್ಮ ಲಾಸ್ಟ್ ಮಾಮನ ಅಪ್ಪ ಅಂತಲೇ ಹೇಳೋದು. ಅವ್ರನ್ನೇ ಜಾಸ್ತಿ ಇಷ್ಟಪಡೋದಲ್ವ ನಾನು. ಅವರು ಮತ್ತು ಅವ್ರ ಮಕ್ಕಳು ಆ್ಯಂಡ್ ನಮ್ಮ ದೊಡ್ಡಮ್ಮನ ಮಗಳನ್ನೇ ನಾವು ಮದುವೆ ಮಾಡಿರೋದು ಅವರಿಗೆ. ಸೊ ಹಿಂಗೆ ಆಗಿದ್ದು ನೋಡ್ಬಿಟ್ಟು ಸಿಕ್ಕಾಪಟ್ಟೆ ಬೇಜಾರಾಯಿತು. ಬನ್ನಿ ವ್ಲಾಗನ್ನು ಕಂಟಿನ್ಯೂ ಮಾಡೋಣ. ಇರೋ ರೀಸನ್ ಹೇಳಿದ್ದೀನಿ, ನನ್ನ ಫ್ಯಾಮಿಲಿ ಮೆಂಬರ್ಸ್ ಅಂದ್ಕೊಂಡು ಎಲ್ಲನೂ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬನ್ನಿ ವ್ಲಾಗನ್ನು ಕಂಟಿನ್ಯೂ ಮಾಡೋಣ.
ನಾನು ನೆಕ್ಸ್ಟ್ ಡೇಗೂ ಕೂಡ ವ್ಲಾಗನ್ನು ಕಂಟಿನ್ಯೂ ಮಾಡ್ಕೊಂಡಿದ್ದೀನಿ. ಸೊ ನಿನ್ನೆ ನಾನು ಜಾಸ್ತಿ ವ್ಲಾಗನ್ನು ಮಾಡೋಕ್ಕಾಗಲಿಲ್ಲ. ಇವತ್ತು ನಾನು ಮಂಡ್ಯ ಬಂದಿದ್ದೆ. ಆಲ್ರೆಡಿ ಹೇಳಿದ್ದೆ, double marker test ಕೊಟ್ಟಿದ್ದೀನಿ. ಆ ಟೆಸ್ಟ್ ಬರೋದು 5 ಡೇಸ್ ಆಗುತ್ತೆ ಅಂತ. ಫೈನಲಿ ಇವತ್ತು ರಿಪೋರ್ಟ್ ಬಂದಿದೆ. ಅದನ್ನು ಕಲೆಕ್ಟ್ ಮಾಡ್ಕೋಬೇಕು ಅಂದ್ಬಿಟ್ಟೆ ಮೇನ್ ರೀಸನಿಂದ ಬಂದಿದ್ದು. ಅದು ನಿನ್ನೆನೇ ಕಲೆಕ್ಟ್ ಮಾಡ್ಕೋಬೇಕಿತ್ತು, ಬಟ್ ಅವರೇನೋ ಕಾಲ್ ಮಾಡಿರಲಿಲ್ಲ. ಹಂಗಾಗಿ ನಾನೇ ಬಂದು ಲ್ಯಾಬ್ ಹತ್ರ ಕಲೆಕ್ಟ್ ಮಾಡಿಕೊಂಡೆ. ರಿಪೋರ್ಟ್ ಬರೋವರೆಗೂ ನಿಜವಾಗ್ಲೂ ಎಷ್ಟು ಭಯ ಪಟ್ಟಿದ್ದೀನಿ ಅಂತಂದರೆ ಅಷ್ಟಿಷ್ಟಲ್ಲ. ಎಷ್ಟೇ ಆದ್ರೂ ಗಾಬರಿ ಇದ್ದೇ ಇರುತ್ತೆ ಅಲ್ವಾ ರಿಪೋರ್ಟ್ಸ್ ಬರಬೇಕಾದ್ರೆ. ಈ ಟೈಮಲ್ಲಂತೂ ತುಂಬಾ ಇರುತ್ತೆ. ಫೈನಲಿ ನನಗೆ ರಿಪೋರ್ಟ್ ಬಂತು, ಪ್ರತಿಯೊಂದು ಕೂಡ ನಾರ್ಮಲ್ ಇದೆ. double marker test ಯಾವ ಥರ ಇರುತ್ತೆ ಅಂತ ಇಷ್ಟು ಕೊಟ್ಟಿರ್ತಾರೆ. ಇಷ್ಟೆಲ್ಲ ಕೊಟ್ಟಾದ್ಮೇಲೆ ಇಲ್ಲಿ ಮಾಮೂಲಿ ಎಲ್ಲ ಇರುತ್ತೆ. ನಮಗೆ ಏನೇನು result ಬಂದಿದೆ ಅನ್ನೋದು ಸರಿಯಾಗಿ ಕಾಣಿಸ್ತಿಲ್ಲ. ಅಕ್ಕನೂ ಡ್ರೆಸ್ ಏನೋ ಸ್ಟಿಚ್ ಮಾಡ್ತಿದ್ದಾರೆ, ಹಾಗಾಗಿ ಸೌಂಡ್ ಕಾಣಿಸ್ತಾ ಇಲ್ಲ. ಇಲ್ಲಿ ಫೈನಲ್ result ಇರುತ್ತಲ್ಲ, ಪಾಸಿಟಿವ್ ಆರ್ ನೆಗೆಟಿವ್ ಅಂತ ಇರುತ್ತೆ. ಸೊ ನನಗೆ ಡಬಲ್ ಮಾರ್ಕರಲ್ಲಿ ಅಲ್ಲ, ನಾರ್ಮಲ್ ಇದೆ. ಸೊ ಈ ಟೆಸ್ಟ್ ಬಗ್ಗೆ ಏನಾದರೂ ಫುಲ್ಲು ಇನ್ಫಾರ್ಮೇಷನ್ ಬೇಕು, ಇಲ್ಲ ಯಾರಿಗಾದ್ರು ಯೂಸ್ ಆಗುತ್ತೆ ಅನ್ನೋದಾದರೆ ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿದ್ರೆ ನಾನು ಇದ್ರ ಟೆಸ್ಟ್ದು ಫುಲ್ ಇನ್ಫಾರ್ಮೇಷನ್ ಹೇಳ್ತೀನಿ. ಒಂದೊಂದು ಕಡೆ ಒಂದೊಂದು ರೈಟ್ ಇರುತ್ತೆ ಅಂತ ಅಂದ್ಕೊಳ್ತೀನಿ. ಪರ್ಟಿಕ್ಯುಲರಾಗಿ ಮಂಡ್ಯದಲ್ಲೇ ಇರುವಂತಹ ಈ ಟೆಸ್ಟ್ಗೆ ರೈಟು ಅಮೌಂಟು ಬೇರೆ ಕಡೆನೂ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ. ಸೊ ನಮ್ಮ ಮಂಡ್ಯದಲ್ಲಿರೋದು ಬೆಂಗಳೂರಿಗೂ ಮಂಡ್ಯಕ್ಕೂ ತುಂಬ ಡಿಫ್ರೆನ್ಸ್ಗಳಿದೆ ಟೆಸ್ಟ್ಗಳು ಮಾಡಿಸೋದ್ರಲ್ಲಿ. ಇನ್ನು ಅಷ್ಟೇ ಅಂತ ನಾನು ಹೇಳೋಕ್ಕಾಗಲ್ಲ. ಸೊ ನನ್ನ report finally normal ಬಂತು. ಆದರೆ ಡಾಕ್ಟರ್ಗೆ ಇನ್ನೂ ತೋರಿಸಿಲ್ಲ. ಡಾಕ್ಟರ್ಗೆ ಸೆಂಡ್ ಮಾಡಿ ನಾನು ಒಂದ್ಸಲ ನೋಡಿದೆ, ನಾರ್ಮಲ್ ಅಂತ ಗೊತ್ತಾಯಿತು. ಡಬಲ್ ಮಾರ್ಕರ್ದು ಟೆಸ್ಟು ಅಷ್ಟಾಗಿ ನಾವು ನೋಡೋದಕ್ಕೂ ಡಾಕ್ಟರ್ ನೋಡೋದಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ಆದ್ರೂ ನಾನು ನೋಡೋದ್ಮೇಲೆ ಎಲ್ಲ ನಾರ್ಮಲ್ ಅಂತ ಗೊತ್ತಾಯಿತು. ನಾನೇನು ಅಷ್ಟೊಂದು ರಿಪೋರ್ಟ್ ನೋಡಿದ್ಮೇಲೆ ಭಯ ಏನು ಪಡಲಿಲ್ಲ.
ಬಟ್ ಆದ್ರೂ ಒಂದ್ಸಲಿ ಡಾಕ್ಟರ್ಗೆ ತೋರಿಸ್ಬಿಡೋಣ ಅಂತ ಅಂದ್ಕೊಂಡು ಇವತ್ತು ನಾನು ಯಾವುದೇ ರೀತಿ ಟೋಕನ್ ತಗೊಂಡಿರಲಿಲ್ಲ. ಅವರು ದಿನಕ್ಕೆ 30 ಮೆಂಬರ್ಸ್ ಅಷ್ಟೇ ಅವರು ನೋಡೋದು. ನಾನು ಟೋಕನ್ ತೊಗೊಂಡಿರ್ಲಿಲ್ವಲ್ಲ, 30 ಮೆಂಬರ್ಸ್ ಮೇಲೆ ಅಲ್ಲಿ ಹೋದ್ರೂ ಕೂಡ ಅಟೆಂಡ್ ಮಾಡಲ್ಲ. ಸೊ ನಾನು ತೋರಿಸೋ ಇಂಟೆನ್ಷನ್ ಏನಿರಲಿಲ್ಲ, ಲ್ಯಾಬ್ ರಿಪೋರ್ಟ್ ಅಷ್ಟೇ ಇಸ್ಕೋಗಕ್ಕೆ ಬಂದಿದ್ದು. ಹಾಗಾಗಿ ಆ ಡಾಕ್ಟರ್ನ ಇವತ್ತು ನಾನು ಕನ್ಸಲ್ಟ್ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ನಾನು ವಾಟ್ಸಪ್ ಮಾಡ್ಕೊಂಡಿದ್ದೆ ರಿಪೋರ್ಟ್ನ. ಒಂದ್ಸಲಿ ಡಾಕ್ಟರ್ ಕನ್ಸಲ್ಟ್ ತಗೊಂಡ್ಬಿಡೋಣ, ಇವಾಗ ಕನ್ಸಲ್ಟ್ ತೊಗೊಬಿಟ್ರೆ ನಾರ್ಮಲ್ ಅಂತ ಅವರು ಕೂಡ ಒಂದ್ಸಲ ಹೇಳಿಬಿಟ್ರೆ ನೆಕ್ಸ್ಟ್ ಮಂತು 5 ಮಂತದ್ದು ಸ್ಕ್ಯಾನಿಂಗ್ ಇದೆಯಲ್ಲ, ಡಿಸ್ಟರ್ಬೆನ್ಸ್ ತುಂಬ ಇದೆ. 5 ಮಂತದ್ದು ಸ್ಕ್ಯಾನಿಂಗ್ ಇದೆ ನೆಕ್ಸ್ಟ್ ಮಂತ್ 20ಕ್ಕೆ. ಆವಾಗ ನಾನು ಒಟ್ಟಿಗೆ ಬ್ಲಡ್ ಟೆಸ್ಟು, ಇನ್ನು ಹಿಮೋಗ್ಲೋಬಿನ್ ಟೆಸ್ಟ್ ಒಂದು ಹೇಳ್ತಾರೆ ಅಷ್ಟೇ, ಯಾಕಂದರೆ ಅದೊಂದು ಲೋ ಇರೋದಕ್ಕೆ ಅದೊಂದು ಟೆಸ್ಟ್ ಮತ್ತು ಸ್ಕ್ಯಾನಿಂಗ್ ಮಾಡಿಸ್ಬೋದು. ರಿಪೋರ್ಟ್ ತೋರಿಸ್ಬೇಕಾದ್ರೇ ಮಾಮೂಲಿ ಈ ರಿಪೋರ್ಟ್ನ ತೋರಿಸ್ಕೋಬೋದು ಅನ್ನೋ ಇಂಟೆನ್ಷನಿಂದ ನಾನು ಆ ರಿಪೋರ್ಟ್ನ ವಾಟ್ಸಪ್ಪಲ್ಲೇ ಕಳಿಸಿದ್ದೆ. ಸೊ ಅವ್ರದ್ದು ಪರ್ಸ್ನಲ್ ನಂಬರ್ ಇರೋದ್ರಿಂದ ಸೊ ಕಳಿಸಿದೆ. ಎಲ್ಲ ರಿಪೋರ್ಟ್ ನಾರ್ಮಲ್ ಇದೆ ಅಂತ ಹೇಳಿದ್ರು. ನೆಕ್ಸ್ಟ್ ಮಂತೇ ಬರೋಕ್ಕೆ ಹೇಳಿದ್ರು, ಮಾಮೂಲಿ 5 ಮಂತ್ಸ್ ಸ್ಕ್ಯಾನಿಂಗ್ ಇದೆಯಲ್ಲ ಆವಾಗ. ಸೊ ಇವಾಗ ಪ್ರೆಸೆಂಟು ಟ್ಯಾಬ್ಲೆಟ್ಸ್ ಪೌಡರ್ಸ್ ಎಲ್ಲ ಇದೆಯಲ್ಲ, ಹಾಗಾಗಿ ಇನ್ನೂ 25 ಡೇಸು ನಾನು ಯಾವುದೇ ರೀತಿ ಹಾಸ್ಪಿಟಲ್ಗೆ ಬರೋ ಅಗತ್ಯ ಇರಲ್ಲ. ಒಂದು 5 ಮಂತ್ಸ್ ಆಗಿ, 5 ಮಂತ್ಸ್ ಕಂಪ್ಲೀಟ್ ಆಗಿ ಒಂದು 1 or 2 weeks ಆಗ್ತಿದ್ದಂಗೆ ನನಗೆ ಸ್ಕ್ಯಾನಿಂಗ್ ಹೇಳಿರೋದು. ಅಂದರೆ 5 ಮಂತ್ಸ್ ಕಂಪ್ಲೀಟ್ ಆದ ತಕ್ಷಣ ಕೆಲವ್ರು ಮಾಡಿಸ್ತಾರೆ, ಕೆಲವರು 1 ವೀಕ್ ಆರ್ 2 ವೀಕ್ಸ್ ಬಿಟ್ಟು ಮಾಡಿಸ್ತಾರೆ. ನನಗೆ ಡಾಕ್ಟರ್ ಕನ್ಸಲ್ಟ್ ಮಾಡಿರೋದು 5 ಮಂತ್ಸ್ ಕಂಪ್ಲೀಟ್ ಆದ 2 ವೀಕ್ಸ್ಗೆ ಕನ್ಸಲ್ಟ್ ಮಾಡಿದ್ದಾರೆ ಆ್ಯಂಡ್ ಕನ್ಸಲ್ಟ್ ಮಾಡೋಕ್ಕೆ ಹೇಳಿದ್ದಾರೆ. ಆಗ ಸ್ಕ್ಯಾನಿಂಗು ಮುಗಿಸ್ಕೊಂಡು ಅವ್ರನ್ನ ಕನ್ಸಲ್ಟ್ ಮಾಡಿ ಈ ರಿಪೋರ್ಟ್ನ ತೋರ್ಸೋದು ಸರಿಯಾಗುತ್ತೆ ಅಂದ್ಬಿಟ್ಟು ಇವತ್ತೇನು ಹೋಗಲಿಲ್ಲ ಅಷ್ಟೇ. ಆದ್ರೂ ಟೆಸ್ಟ್ಗಳಲ್ಲಿ ಇದೊಂದು ಗಾಬರಿ ಇತ್ತು ನನಗೆ. ಇದು ಮುಂಚೆ ಒಂದ್ಸಲ ಮಾಡೋಕ್ಕೆ ಹೇಳಿದರು, ಬಟ್ ನಾನೇ ನೆಗ್ಲೆಕ್ಟ್ ಮಾಡಿಬಿಟ್ಟು ಬಿಡು double marker ಏನು ಮಾಡಿಸೋದು ಅನ್ನೋ ಇದರಿಂದ ಸುಮ್ಮನೆ ಆಗ್ಬಿಟ್ಟಿದೆ. ಬೇರೆ ಡಾಕ್ಟರ್ನು ನಾನು ಮೀಟ್ ಮಾಡಿದ ಮೇಲೂ ಅವರು ಇದೇ ರೀತಿ ಹೇಳಿದ್ರು, ಮಾಡಿಸ್ಬಿಟ್ರೆ ಬೆಟರು, ಒಂದು ಗಿಲ್ಟ್ ಇರಲ್ಲ ಅನ್ನೋ ಥರ ಹೇಳಿದ್ರು. ನನಗೂ ಒಂದು ಏನಾದರೂ ಗಿಲ್ಟ್ ಕಾಡ್ಬೋದೇನೋ ಮುಂದೆ ನನ್ನ ಪ್ರೆಗ್ನೆನ್ಸಿ ಜರ್ನಿಲಿ ಅಂದ್ಬಿಟ್ಟು ಟೆಸ್ಟು ಫೈನಲಿ ಮಾಡಿಸ್ದೆ. ರಿಪೋರ್ಟು ಹೇಳ್ತೀನಿ ಅಂತ ಹೇಳಿದೆ, ನಾರ್ಮಲ್ ಇದೆ. ಸೊ ರಿಪೋರ್ಟ್ ಎಲ್ಲ ಕಲೆಕ್ಟ್ ಮಾಡ್ಕೊಂಡು ಬಂದಮೇಲೆ ನಾನು ಡೈರೆಕ್ಟು ಪಾರ್ಲರ್ಗೆ ಬಂದೆ. ಅದೇ ಶಿವವರು ಸ್ವಲ್ಪ ಸ್ಕಿಡ್ಡಾಗಿ ಬಿದ್ದಿದ್ರು ಅಂತ ಹೇಳಿದ್ನಲ್ವ, ಆ ಗಾಡಿನೂ ಕೂಡ ಸ್ವಲ್ಪ ಕ್ರ್ಯಾಚಸ್ಗಳಾಗಿತ್ತು, ಸ್ಟ್ಯಾಂಡೆಲ್ಲ ಮುರಿದೋಗಿತ್ತು. ಆಮೇಲೆ ಗಾಡಿನೂ ಸ್ವಲ್ಪ ಪ್ರಾಬ್ಲಮ್ಸ್ ಇತ್ತು, ಸ್ಕೂಟಿ ಆ್ಯಂಡ್ ನಂದೇ ಅಲ್ವಾ, ಸೊ ಸ್ವಲ್ಪ ಪ್ರಾಬ್ಲಮ್ಸ್ ಇತ್ತು. ಅದನ್ನೆಲ್ಲ ರೆಡಿ ಮಾಡೋಕ್ಕೆ ಬಿಟ್ಟಿದ್ರು ಆ್ಯಂಡ್ ವಾಟರ್ ಸರ್ವಿಸ್ ಎಲ್ಲ ಮಾಡೋಕ್ಕೆ ಬಿಟ್ಟಿದ್ರು. ಅವ್ರು ಇನ್ನೊಂದು ದೊಡ್ಡ ಗಾಡೀಲಿ ಬಂದಿದ್ವಿ ಮಾರ್ನಿಂಗು, ಆ ಗಾಡಿ ಈ ಗಾಡಿ ಎಲ್ಲ ಮೇಂಟೈನ್ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ರೆಡಿ ಮಾಡೋಕ್ಕೆ ಬಿಟ್ಬಿಟ್ಟು ಹೋಗಿದ್ರಲ್ಲ, ಅಲ್ಲಿ ಹೋಗಿ ಗಾಡಿ ಇಸ್ಕೊಂಡು ಬಂದುಬಿಟ್ಟು ರಿಪೋರ್ಟ್ ಇಸ್ಕೊಂಡ್ಬಂದ್ಬಿಟ್ಟು ಹಂಗೆ ಪಾರ್ಲರ್ಗೆ ಬಂದು ಕೂತಿದ್ದೀನಿ. ಸೊ ನಾನು ಹೀಗೆ ವಿಡಿಯೋ ಎಡಿಟಿಂಗ್ ಅದು ಇದು ಮಾಡ್ಕೊಳ್ತಾ ಇದ್ದೆ. ಅಕ್ಕ ಬಟ್ಟೆ ಸ್ಟಿಚ್ ಮಾಡ್ತಾಯಿದ್ರು. ನನ್ನ ರಿಪೋರ್ಟ್ ಏನು ಬರುತ್ತೆ ಅನ್ನೋ ಟೆನ್ಷನಲ್ಲೇ ನಿನ್ನೆ ಎಲ್ಲ ಫುಲ್ಲು ವ್ಲಾಗನ್ನೇ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಹಂಗಾಗಿ ಇವತ್ತು ಕಂಟಿನ್ಯೂ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಶಿವೋರ್ ಬಂದಮೇಲೆ ಹೊರಡಬೇಕು. ಇವಾಗ ಆಲ್ರೆಡಿ 6 o'clock ಆಗಿಬಿಟ್ಟಿದೆ. ಸೊ ಇಷ್ಟೊತ್ತಲ್ಲಿ ಇವಾಗ ಒಬ್ಬಳೇ ಹೋಗಲ್ಲ, ಅಂದರೆ ಅವ್ರು ಬಂದಮೇಲೆ ಅವ್ರ ಜೊತೆನೇ ಹೋಗ್ತೀನಿ. ಹಾಗಾಗಿ ವೆಯ್ಟ್ ಮಾಡ್ತಾ ಇದ್ದೀನಿ. ಅವ್ರು 6 o'clock ಅಂದರೆ ಇನ್ನು ಬರೋದು 7 or 8 9 o'clock ಆಗುತ್ತೆ. ಇನ್ನು 2 or 3 hours ಇದೆ. ಸೊ ಅಷ್ಟರಲ್ಲಿ ಪಾರ್ಲರಿಂದ ಹೋಗಿ ಮನೇಲಿ ವೆಯ್ಟ್ ಮಾಡ್ತಾ ಇರ್ತೀನಿ. ಮಳೆ ಜೋರು ಬಂದು ಇವಾಗ ತಾನೇ ಸ್ಟಾಪ್ ಆಗಿದೆ. ವೆದರ್ಗಂತೂ ತುಂಬ ಚಳಿ ಚಳಿ ಏನೋ ಫೀಲ್ ಆಗ್ತಾಯಿದೆ. ನನಗೆ ಚಳಿ ಚಳಿ ಏನೋ ಫೀಲ್ ಆಗ್ತಾಯಿದ್ರೆ ಅನಿತಕ್ಕಂಗೆ ಸೆಕೆ ಅಂತೆ. ಸೊ ವ್ಲಾಗನ್ನು ಕಂಟಿನ್ಯೂ ಮಾಡೋಣ. ಇನ್ನೊಂದು ಏನಪ್ಪ ಅಂತಂದರೆ, ಕೆಲವ್ರಿಗೆ ನಾನು thanks ಹೇಳಬೇಕು. double marker test ಕೊಟ್ಟಿದ್ದೀನಿ ಅಂತ ನಾನು ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ದೆ ಅಲ್ವಾ. ಸೊ ಪರ್ಸ್ನಲಾಗಿ ನನ್ನ ಫ್ರೆಂಡ್ಸು ಕಾಲ್ ಮಾಡಿ ತುಂಬಾ ಕೇಳ್ತಾಯಿದ್ರು. ಸೊ double marker test ಕೊಟ್ಟಿದೆಯಲ್ಲ, ಪಾಪು ಎಲ್ಲ ನಾರ್ಮಲ್ ಇದೆಯಾ ಆ್ಯಂಡು ಏನೂ ಪ್ರಾಬ್ಲಮ್ಸ್ ಇಲ್ವಾ, ಆರಾಮಾಗಿದೆಯಾ ಅಂತೆಲ್ಲ ಕೇಳ್ತಾಯಿದ್ರು. ನಿಮ್ಮ ಈ ಕೇರಿಂಗ್ಗೆ thank you, thank you so much. And ನನ್ನ ವ್ಲಾಗನ್ನು ನೋಡಿಬಿಟ್ಟು ಏನು ಪ್ರಾಬ್ಲಮ್ಸ್ ಇದೆ ಅಂತ ತಿಳ್ಕೊಂಡು ಅದನ್ನು ನನಗೆ ಪರ್ಸ್ನಲಾಗಿ ಕಾಂಟ್ಯಾಕ್ಟ್ ಮಾಡಿ ಅದ್ರ ಬಗ್ಗೆ ವಿಚಾರಿಸ್ಕೊಳ್ತೀರಲ್ಲ, ಹಂಗಾಗಿ thank you, thank you so much. And ನನ್ನ ಫ್ರೆಂಡ್ಸು ಒಂದು 2ರಿಂದ 3 ಜನ ಪ್ರೆಸೆಂಟ್ ಪ್ರೆಗ್ನೆಂಟ್ ಇರೋರಿದ್ದಾರೆ. ಸೊ ಅವರು ಕೂಡ ಅವಾಗವಾಗ ಮಾತಾಡ್ಕೊಳ್ತಾ ಇರ್ತೀವಿ. ಆ್ಯಂಡ್ ಒಬ್ಬರು ಸ್ಕೂಲ್ ಫ್ರೆಂಡು, ಇನ್ನಿಬ್ಬರು ಕಾಲೇಜ್ ಫ್ರೆಂಡು. ಸೇಮ್ ಅಂದರೆ ನಾನು ಎಲ್ಲರಿಗಿಂತ ನನ್ನದೇ ಒಂದು ಸ್ವಲ್ಪ ಜರ್ನಿ. ಅಂದರೆ ನಾನು ಇವಾಗ 4 months ಕಂಪ್ಲೀಟಾಗಿ 5 months ಅಂದರೆ ಅವ್ರಿಗೆಲ್ಲ 6 months 7 months ಆಗಿದೆ. ಅವರು ಕೂಡ ತುಂಬಾ ಸಜೆಷನ್ ಕೊಡ್ತಾ ಇರ್ತಾರೆ. ಸೊ ಎಲ್ರಿಗೂ thank you, thank you so much. And ನಿಮ್ಮ ಸೊ ಇವಾಗ ಯಾವ ರೀತಿ ಕೇರ್ ಮಾಡ್ತಾ ಇದ್ದೀರಾ, ಮುಂದೆನೂ ಅದೇ ರೀತಿ ಕೇರ್ ಮಾಡಬೇಕು ಅಂತ ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀನಿ. ಯಾಕಂತಂದರೆ ಕೆಲವರು ನನ್ನ ವ್ಲಾಗನ್ನು ನೋಡ್ತಿರ್ತೀರ ಅಲ್ವಾ, ವ್ಲಾಗೆಲ್ಲ ಆರಾಮಾಗಿದ್ದೀನಿ ಅಂತ ಗೊತ್ತಿರುತ್ತೆ. ಸೊ ಕಾಲ್ ಮಾಡೋದೇ ಬಿಟ್ಬಿಡ್ತೀರ. ಹಾಗೆಲ್ಲ ಮಾಡಬೇಡಿ, ನಾನು ಅಟೆಂಡ್ ಮಾಡ್ತೀನಿ. ಅಷ್ಟೊಂದು ಬ್ಯುಸಿ ಏನಲ್ಲ, ನಾನೇನು ಫೇಮಸ್ ಯೂಟ್ಯೂಬರ್ ಅಲ್ಲ. ಕೆಲವರು ಏನಮ್ಮ ಫುಲ್ ಬ್ಯುಸಿ ಆಗಿಬಿಟ್ಟೆ ಹಾಗೆ ಹೀಗೆ ಅಂತ ಕಿಂಡಲ್ ಮಾಡ್ತಿರ್ತೀರಾ. ಫುಲ್ ಬ್ಯುಸಿ ಏನಿರಲ್ಲ. ಮೊದಲು ನನ್ನ ಜೊತೆ ಯಾವ ರೀತಿ ನಾರ್ಮಲ್ ಆಗಿದ್ರಿ, ಯಾವ ರೀತಿ ಮಾತಾಡ್ಕೊಂಡಿದ್ರಿ ಅದೇ ರೀತಿ ಇರಿ. ವ್ಲಾಗ್ ಮಾಡ್ತೀನಿ ಅಂದ್ಬಿಟ್ಟು ಯಾವಾಗಲೂ ವ್ಲಾಗ್ ಮಾಡ್ತಾ ಇರಲ್ಲ. ದಿನದಲ್ಲಿ ಒಂದು half an hour video capture ಮಾಡಿಕೊಂಡು ಅದನ್ನು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀನಿ ಅಂದ ತಕ್ಷಣ ಫುಲ್ಲು ಡೇ ನಾನು ಬ್ಯುಸಿಯಾಗೇ ಇರ್ತೀನಿ, ಫುಲ್ಲು ಡೇ ಕ್ಯಾಮ್ರಾ ಮುಂದೆನೇ ಇರ್ತೀನಿ ಅಂತ ಏನಿಲ್ಲ. ಮೊದಲು ಯಾವ ರೀತಿ ನನ್ನ ಜೊತೆ ಇದ್ರಿ ಪ್ಲೀಸ್ ಅದೇ ರೀತಿ ಇರಿ. ಡಿಸ್ಟರ್ಬ್ ಮಾಡೋದಕ್ಕೆ ಹಾಗೆ ಹೀಗೆ ಅಂತೆಲ್ಲ ನಿಮಗೆ ನೀವೇ ಅಂದ್ಕೊಂಡು ಸುಮ್ಮನೆ ದೂರನೇ ಇರಬೇಡಿ. ನನ್ನ ಬ್ಲಾಗನ್ನು ನೋಡ್ತಿರ್ತೀರ ಅಲ್ವಾ, ತುಂಬಾ ಖುಷಿ ಪಡ್ತಿರ್ತೀರ.
ಎಲ್ಲನೂ ಕೂಡ ಶೇರ್ ಮಾಡ್ತಾ ಇರ್ತೀರಾ. ಇವಾಗ ಹೆಂಗೆ ಶೇರ್ ಮಾಡ್ತಾ ಇರ್ತೀರಾ, ಇವಾಗ ಹೆಂಗೆ ಖುಷಿ ಪಡ್ತಾ ಇರ್ತೀರಾ, ಇವಾಗ ಹೆಂಗೆ ಸಪೋರ್ಟ್ ಮಾಡ್ತಾ ಇರ್ತೀರಾ, ಅದೇ ರೀತಿ ಮಾಡ್ತಾ ಇರಿ ಅಂತ ಕೇಳ್ಕೊಳ್ತೀನಿ. ಬನ್ನಿ, ವ್ಲಾಗನ್ನು ಕಂಟಿನ್ಯೂ ಮಾಡೋಣ.
ಫ್ರೆಂಡ್ಸ್, ಪಾರ್ಲರಿಂದ ಬಂದಮೇಲೆ ಇನ್ನೂ ಬೇಜಾನ್ ಟೈಮ್ ಇತ್ತು. ಅದಕ್ಕೆ ಅಕ್ಕನ ಕೈಲಿ ಎಣ್ಣೆ ಹಾಕಿಸ್ಕೊಳ್ತಾ ಇದ್ದೆ. ಸೊ ನಾ ಎಣ್ಣೆ ಹಾಕಿಸ್ಕೊಂಡ್ಬಿಟ್ರೆ ಮನೆಗೆ ಹೋಗಿ ಎಣ್ಣೆ ಹಾಕ್ಕೊಳ್ಳೋದು ತಪ್ಪುತ್ತೆ ಅಂದ್ಬಿಟ್ಟು, ಆಗ ಆರಾಮಾಗಿ ಫ್ರೆಶ್ ಅಪ್ ಆಗಿಬಿಟ್ಟು ರೆಸ್ಟ್ ಮಾಡ್ಬೋದು ಅಂತ ಅಂದ್ಬಿಟ್ಟು ಅಲ್ಲೇ ಎಣ್ಣೆ ಹಾಕಿಸ್ಕೊಳ್ತಾ ಇದ್ದೆ. ಶಿವವ್ರು ಬರೋಕ್ಕೆ ಇನ್ನೂ ಹಾಫ್ ಆನ್ ಅವರ್ ಟೈಮ್ ಇತ್ತು ಅಷ್ಟೇ. ಸೊ ನಾನೇನಾದ್ರು ನಮ್ಮ ಮನೇಲಿತ್ತು ಅಂದರೆ ಲಾಟ್ಸ್ ಆಫ್ ಫನ್ನಿ ಇರುತ್ತೆ ಅಲ್ಲಿ. ಸುಮ್ಮನೆ ಕಾಮಿಡಿ ಮಾಡ್ಕೊಂಡು ಅದು ಇದು ಅಂದ್ಕೊಂಡು ಎಣ್ಣೆ ಹಚ್ಚಿಸ್ಕೊಳ್ತಾ ಇದ್ದೆ. ಸಣ್ಣ ಪುಟ್ಟ ಮಾತುಗಳಿರುತ್ತಲ್ಲ, ಹಾಗಾಗಿ. ಸೊ ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು. ಈ ವ್ಲಾಗ್ ನಿಮ್ಗೆ ಏನಾದರೂ ಇಷ್ಟ ಆಗಿತ್ತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನನ್ನ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇತ್ತು ಅಂದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಿಂದೆ ಯಾವ ರೀತಿ ಸಪೋರ್ಟ್ ಮಾಡ್ತಾಯಿದ್ರಿ, ಮುಂದೆನೂ ಕೂಡ ಅದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ನಾನು ರೆಗ್ಯುಲರ್ ಇವಾಗ ವ್ಲಾಗನ್ನು ಹಾಕ್ತಾಯಿದ್ದೀನಿ ಆ್ಯಂಡ್ ನನಗೆ ಗೊತ್ತಿರೋ ಅಷ್ಟು ಅಪ್ಡೇಟ್ನ ನಾನು ಕೊಡ್ತಾಯಿದ್ದೀನಿ. ನನಗೆ ಎಷ್ಟು ಗೊತ್ತೋ ಅಷ್ಟನ್ನು ನಾನು ತಿಳಿಸ್ತಾ ಹೋಗ್ತಾಯಿದ್ದೀನಿ. ಖಂಡಿತವಾಗ್ಲೂ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನಾನು ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ. So ಅಲ್ಲಿವರೆಗೂ take care, bye bye and Shiva Kumar.